ಎಲ್ಲರಿಗೂ ನಮ್ಮ Sarah T V channel ವತಿಯಿಂದ ಹಾಗೂ ನಮ್ಮ Sarah ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಿಮ್ಮೆಲ್ಲರಿಗೂ ತುಂಬು ಹೃದಯದ ವಂದನೆಗಳನ್ನು, ನಮಸ್ಕಾರಗಳನ್ನು ತಿಳಿಸುವಂಥವನಾಗಿರುತ್ತೇನೆ. ವಿಶೇಷವಾಗಿ ಈ ದಿನ ನಾನು ನಿಮ್ಮೊಟ್ಟಿಗೆ ಮಾತನಾಡುವಂಥ ವಿಷಯ ಮೊಬೈಲ್ ಹಾಗೂ ಮಕ್ಕಳು. ಮೊಬೈಲ್ ಹಾಗೂ ಮಕ್ಕಳು. ಈ ದಿನಗಳಲ್ಲಿ ಮೊಬೈಲ್ ಎನ್ನುವಂಥದ್ದು ಎಲ್ಲರಿಗೂ ಪ್ರಿಯವಾಗಿರುವಂಥ ಒಂದು ವಸ್ತುವಾಗೈತಿ. ಯಾಕೆ ಈ ವಿಷಯವನ್ನು ನಾನು ಹೇಳ್ತಾ ಇದ್ದೀನಿ ಎಂಬುದಾಗಿ ಹೇಳಬೇಕಾದ್ರೆ, ದೊಡ್ಡವರಾಗಲಿ, ಚಿಕ್ಕವರಾಗಲಿ, ಹಿರಿಕರಾಗಲಿ ಎಲ್ಲರೂ ಸಹ ಇವತ್ತು ಮೊಬೈಲ್ಗಳನ್ನು ಯೂಸ್ ಮಾಡ್ತಾ ಇದ್ದಾರೆ. ಆದರೆ ಮೊಬೈಲ್ ಎಷ್ಟು ಉಪಯೋಗಕ್ಕೆ ಬರ್ತಾ ಇದೆಯೋ ಅಷ್ಟೇ ಮೊಬೈಲು ಹಾನಿಕರವಾದ ಒಂದು ಮೊಬೈಲ್ ಆಗಿರುತ್ತದೆ. ಯಾಕೆ ಎಂಬುದಾಗಿ ಹೇಳಬೇಕಾದ್ರೆ, ಈ ದಿನಗಳಲ್ಲಿ ಮಕ್ಕಳು ಮೊಬೈಲ್ಗಳಿಗೆ ಒಳಗಾಗ್ತಾ ಇದ್ದಾರೆ. ಆದರೆ ತಮ್ಮ ವಿದ್ಯಾಭ್ಯಾಸ ಆಗಲಿ, ತಮ್ಮ ಕ್ರೀಡೆಗಳ ಕಡೆಗಾಗಲಿ ಮಕ್ಕಳು ಗಮನವನ್ನು ಹರಿಸ್ತಾ ಇಲ್ಲ. ಮಕ್ಕಳು ಹೆಚ್ಚಾಗಿ ಮೊಬೈಲ್, ಶಾಲೆಗೆ ಹೋಗಿ ಬಂದ ತಕ್ಷಣ ಮೊಬೈಲ್, ಟ್ಯೂಷನ್ಗೆ ಹೋಗಿ ಬಂದ ತಕ್ಷಣ ಮೊಬೈಲ್, ಊಟ ಮಾಡುವಾಗ ಮೊಬೈಲ್, ಸುಮ್ಮನೆ ಇದ್ದಂಥ ಸಂದರ್ಭದಲ್ಲಿ ಮೊಬೈಲ್, ಈ ರೀತಿಯಾಗಿ ಮಕ್ಕಳು ಮೊಬೈಲ್ಗಳನ್ನು ಯೂಸ್ ಮಾಡ್ತಾ ಇದ್ದಾರೆ. ಆದ್ದರಿಂದ ಮಕ್ಕಳನ್ನು ಮೊಬೈಲ್ನಿಂದ ಹೊರಗೆ ತರಬೇಕಾದ್ರೆ ಒಂದೇ ಒಂದು ಉಪಾಯ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ಮುಂದೆ ಒಂದು ವಿಡಿಯೋ ನಿಮಗೆ ಹಾಕ್ಲಿಕ್ಕಿದ್ದೆ ನಾನು. ಇವತ್ತು ನಮ್ಮ ಮಕ್ಕಳು ಮೊಬೈಲ್ ಅಡಿಕ್ಟ್ ಆಗಿದ್ದಾರೆ, ಅಂದರೆ ಅಡಾಪ್ಟ್ ಆಗಿದ್ದಾರೆ, ಮೊಬೈಲಿಗೆ ಒಳಗಾಗಿದ್ದಾರೆ. ಒಂದು ಮೊಬೈಲ್ ಇದೆ, ಮೊಬೈಲು ದೂರವಾಗಿದ್ದರೆ ಒಳ್ಳೆಯದು. ಆದರೆ ಮೊಬೈಲ್ಗೆ ಮಕ್ಕಳು ಸಮೀಪವಾದರೆ ಅದು ಬಹಳ ಡೇಂಜರ್ ಆಗಿರುವಂಥ ಒಂದು ವಿಷಯವಾಗೈತೆ. ಆದುದರಿಂದ ಇವತ್ತು ಮಕ್ಕಳನ್ನು ಮೊಬೈಲಿಂದ ನಾವು ದೂರವಿಡಬೇಕಾದ್ರೆ ಬಹಳ ಸರಳ ಆಗಿರುವಂಥ ಒಂದು ಮಾರ್ಗ ನಾನು ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಒಂದು ವಿಡಿಯೋ ನಾನು ನಿಮಗೆ ತೋರಿಸ್ತೇನೆ. ದಯವಿಟ್ಟು ನಿಮ್ಮ ಮಕ್ಕಳನ್ನು ಮೊಬೈಲಿಂದ ದೂರವಿಡಬೇಕಾ, ನಿಮ್ಮ ಮಕ್ಕಳನ್ನು ಮೊಬೈಲಿಂದ ರಕ್ಷಿಸಬೇಕಾ, ನಿಮ್ಮ ಮಕ್ಕಳ ಒಂದು ಕಣ್ಣಾಗಲಿ ಅಥವಾ ಅವರ ಮೈಂಡ್ ಸೆಟ್ ಆಗಲಿ ಮೊಬೈಲ್ನಿಂದ ದೂರವಿಡಬೇಕಾದ್ರೆ ಒಂದೇ ಒಂದು ಉಪಾಯ ಮಾಡಬೇಕಾಗಿರುವಂಥದ್ದು. ನಾನು ಹೇಳುವುದೇ ಅಷ್ಟು ಸಮಂಜಸವಾದಂಥದ್ದಲ್ಲ. ಬದಲಾಗಿ ಒಂದು ವಿಡಿಯೋ ನಾನು ಮುಂದೆ ಹಾಕ್ತೀನಿ, ಆ ವಿಡಿಯೋವನ್ನು ನೀವೇ ನೋಡ್ರಿ ತಂದೆ ತಾಯಿಗಳು. ಆ ವಿಡಿಯೋವನ್ನು ನೀವು ನೋಡಿದಾಗ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು ಮೊಬೈಲ್ ಬಿಟ್ಟು ಇರು ಇಲ್ಲದಿದ್ದರೆ, ಮೊಬೈಲನ್ನೇ ಹಿಡ್ಕೊಂಡು ಮೊಬೈಲೇ ಅವರ ಒಂದು ಜೀವನವಾಗಿದ್ದರೆ, ದಯವಿಟ್ಟು ತಂದೆ ತಾಯಿಗಳು ಮಾಡಬೇಕಾಗಿರುವಂಥ ಕಾರ್ಯ ಏನು ಎನ್ನುವುದನ್ನು ನಾನು ಒಂದು ವಿಡಿಯೋ ನಿಮಗೆ ತೋರಿಸ್ತೇನೆ. ಆ ವಿಡಿಯೋವನ್ನು ಎಲ್ಲರೂ ತಪ್ಪದೆ ನೋಡ್ರಿ. ಈ ನಮ್ಮ ಚಾನಲನ್ನು, ಈ ವಿಡಿಯೋವನ್ನು ತಪ್ಪದೆ ಎಲ್ಲರೂ ನೋಡ್ರಿ, ಓಪನ್ ಮಾಡ್ರಿ. ನಿಮ್ಮ ಮಕ್ಕಳು ಮೊಬೈಲಿಂದ ದೂರವಾಗಬೇಕಾದ್ರೆ ಒಂದೇ ಒಂದು ಮಾರ್ಗ, ಅದು ಬೇರೆ ಯಾವ ಮಾರ್ಗವಿಲ್ಲ. ಹೊಡೆಯೋದಿಲ್ಲ, ಬೈಯೋದಿಲ್ಲ, ಬಡಿಯೋದಿಲ್ಲ, ಏನಿಲ್ಲ. ಒಂದು ಸರಳ ಮಾರ್ಗವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ನಾನು ಆ ವಿಡಿಯೋ ನೋಡಿದ್ದೇನೆ, ಅದು ನನಗೆ ಬಹಳ ಇಷ್ಟವಾಯಿತು. ಆ ನಾನು ಆ ವಿಡಿಯೋವನ್ನು ನೋಡಿದಾಗ ಬಹಳ ತುಂಬ ಸಂತೋಷವಾಯಿತು. ಆ ವಿಡಿಯೋ ನಿಮ್ಮೊಟ್ಟಿಗೆ ನಾನು ಹಂಚಿಕೊಳ್ಳುತ್ತೇನೆ. ಆದುದರಿಂದ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ತಂದೆ ತಾಯಿಗಳೇ, ನಿಮ್ಮ ಮಕ್ಕಳು ಮೊಬೈಲಿಗೆ ಒಳಗಾಗಿದ್ದಾರ, ಮೊಬೈಲ್ ಬಿಟ್ಟು ನಿಮ್ಮ ಮಕ್ಕಳು ಇರ್ತಾ ಇಲ್ವಾ? ಹಾಗಾದರೆ ತಪ್ಪದೆ ಮುಂದೆ ನಾನು ಹಾಕುವಂಥ ವಿಡಿಯೋನ ನೋಡ್ರಿ. ನೋಡಿ ಆದಮೇಲೆ ನೀವು ಫಾಲೋ ಮಾಡ್ರಿ. ಏನು ಮಾಡಬೇಕು ಅನ್ನೋದು ನಿಮಗೆ ಗೊತ್ತಾಗುತ್ತಾ. ಮುಂದೆ ಮಾಡಬೇಕಾಗಿರುವುದನ್ನು ನೀವು ಮಾಡ್ರಿ, ನಿಮ್ಮ ಮಕ್ಕಳು ಆಟೋಮೆಟಿಕ್ ಆಗಿ ಮೊಬೈಲನ್ನು ಬಿಟ್ಟು ದೂರ ಬರ್ತಾರೆ. ಆದುದರಿಂದ ತಪ್ಪದೆ ನಾನು ಮುಂದೆ ಹಾಕುವಂಥ ವಿಡಿಯೋವನ್ನು ತಪ್ಪದೆ ನೋಡ್ರಿ. ನೋಡಾದ್ಮೇಲೆ ಅದು ನಿಮಗಿಷ್ಟ ಆಯಿತು ಅಂದ್ರೆ ತಪ್ಪದೆ ಒಂದು ಲೈಕ್ ಬಟನ್ ಒತ್ತುವುದನ್ನು ಮರಿಬೇಡ್ರಿ. ಲೈಕ್ ಬಟನ್ ಒತ್ತಿರಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಇನ್ನು ಇತರರಿಗೆ ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳುವುದನ್ನು ಸಹ ಹೇಳ್ರಿ ಮತ್ತು ಶೇರ್ ಮಾಡ್ರಿ. ನಿಮಗೆ ಲೈಕ್ ಆದರೆ ಮಾತ್ರ ಕಮೆಂಟ್ ಮಾಡ್ರಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸ್ರಿ. ನಿಮ್ಮ ಮಕ್ಕಳು ಮೊಬೈಲ್ನಿಂದ ಹೊರಗೆ ಬರಬೇಕಾ? ನಾನು ಮುಂದೆ ಹಾಕುವಂಥ ಆ ಒಂದು ಚಿಕ್ಕ ವಿಡಿಯೋನು ನೀವು ನೋಡ್ರಿ, ಅದನ್ನು ಅನುಸರಿಸ್ರಿ, ನಿಮ್ಮ ಮಕ್ಕಳನ್ನು ಮೊಬೈಲ್ನಿಂದ ದೂರ ಬಿಡ್ರಿ. ಧನ್ಯವಾದಗಳು. ಬೇಗನೆ ಆ ವಿಡಿಯೋವನ್ನು ನಿಮಗೆ ಹಾಕ್ತೀನಿ, ಬೇಗನೆ ಆ ವಿಡಿಯೋವನ್ನು ನೋಡ್ರಿ. ಧನ್ಯವಾದಗಳು.
I know you.